ನನ್ನ ಹೆಸರು ಕವಿತಾ. ನನಗೆ ಮದುವೆಯಾಗಿ 10 ವರ್ಷ ಆಯಿತು. ನಾವು ಬಹಳ ಖುಷಿಯಾಗಿರ್ತಿದ್ವಿ. ಸಮಯ ಕಳೆದ ಹಾಗೆ ಇವರು ನನ್ನ ಬಳಿ ಬರೋದನ್ನ ಕಡಿಮೆ ಮಾಡಿದ್ರು. ಅದಕ್ಕೆ ಕಾರಣ ಅವರ ವರ್ಕ್ ಪ್ರೆಷರ್ ಅಂತ ಹೇಳ್ತಾ ಇದ್ರು. ಕೆಲವು ದಿನಗಳ ನಂತರ ನನಗೆ ತಿಳಿತು ಅವರು ಕೆಲಸದ ನೆಪ ಹೇಳ್ತಾ ಇದ್ದಾರೆ ಅಂತ. ನನಗೆ ಬಹಳ ಬೇಸರವಾಯಿತು. ಇದನ್ನ ಹೇಗೆ ಸಾಲ್ವ್ ಮಾಡೋದು ಅಂತ ತಿಳಿಲಿಲ್ಲ. ಅವರಲ್ಲಿ ನೇರವಾಗಿ ಕೇಳಿದ್ರೆ ಹೇಳದಿರ್ಬೋದು ಅಂತ ಹಿಂದೆ ಸರಿಯುತ್ತಿದ್ದೆ. ಆ ಸಮಯದಲ್ಲಿ ಕೆಲವು ಮೀಡಿಯಾದ ಮಾಧ್ಯಮದವರಿಂದ ಲಿವ್ ಮುಸ್ಟ್ಯಾಂಗ್ ಕ್ಯಾಪ್ಸೂಲ್ ಬಗ್ಗೆ ತಿಳಿದೆ. ಮೊದಲು ಭಯವಾಯಿತು. ನೀಡಲಾದ ನಂಬರ್ಗೆ ಕಾಲ್ ಮಾಡಿ ಮಾತಾಡಿದ್ಮೇಲೆ ಧೈರ್ಯ ಬಂತು. ಅದರ ನಂತರ ಆ ಕ್ಯಾಪ್ಸೂಲ್ ಅನ್ನ ತರಿಸಿದೆ. ಅವರಿಗೆ ದಿನ ರಾತ್ರಿಗೊಂದು ಕ್ಯಾಪ್ಸೂಲ್ ಕೊಡೋದಕ್ಕೆ ಶುರು ಮಾಡಿದೆ. ಬದಲಾವಣೆ ಕಾಣಿಸಿತ್ತು. ಬರಬರುತ್ತಾ ನಮ್ಮಿಬ್ಬರ ಅಂತರ ಕಡಿಮೆ ಆಯಿತು. ಸಮಸ್ಯೆ ಇರುವ ಹಲವರಿಗೆ ನಾನು ನಿಸ್ಸಂಕೋಚವಾಗಿ ಲಿವ್ ಮುಸ್ಟ್ಯಾಂಗ್ ಬಳಸಲು ಸಲಹೆ ನೀಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಸರಳ. ನಾನು ಒಂದು ಗೃಹಿಣಿ. ನಮ್ಮ ಮದುವೆ ನಿಯೋಜಿತ ವಿವಾಹವಾಗಿತ್ತು. ಮದುವೆಯ ನಂತರ ನನ್ನ ಪತಿ ಎಂದಿಗೂ ನನ್ನನ್ನು ಅವರ ಹತ್ತಿರ ಬರಲು ಬಿಡಲಿಲ್ಲ. ನನಗೆ ಅವರು ನನ್ನಲ್ಲಿ ಆಸಕ್ತಿ ಇಲ್ಲವೆಂದು ಅನಿಸುತ್ತಿತ್ತು. ನಂತರ ಕೆಲವು ಸಮಯ ಹೀಗೆ ಕಳೆಯಿತು. ನನಗೆ ಹೀಗೆಯೇ ಅನಿಸುತ್ತಿತ್ತು, ಇಂದು ಇಲ್ಲದಿದ್ದರೆ ನಾಳೆ ಯಾವಾಗಲಾದರೂ ಅವರು ನನ್ನಲ್ಲಿ ಆಸಕ್ತಿ ತೋರಿಸುತ್ತಾರೆ. ನಂತರ ಒಂದು ದಿನ ಅವರು ಲಿವ್ ಮಸ್ತಾನ್ ಕ್ಯಾಪ್ಸೂಲ್ ತಂದು ಹಾಲಿನೊಂದಿಗೆ ತೆಗೆದುಕೊಳ್ಳಲು ಪ್ರಾರಂಭಿಸಿದರು ಮತ್ತು ಆ ನಂತರದಿಂದ ನಾವು ಸಂತೋಷದಿಂದ ನಮ್ಮ ಜೀವನವನ್ನು ನಡೆಸುತ್ತಿದ್ದೇವೆ ಮತ್ತು ಇಂದು ನಾನು ಗರ್ಭಿಣಿಯಾಗಿದ್ದೇನೆ. ಇದು ಸಂಪೂರ್ಣವಾಗಿ ಆಯುರ್ವೇದಿಕವಾಗಿದೆ. ಇದು ಆಫ್ರಿಕನ್ ಔಷಧಿ ಸಸ್ಯಗಳ ಮಿಶ್ರಣದಿಂದ ತಯಾರಿಸಲಾಗಿದೆ.